ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ನ ಕಾರ್ಯಕರ್ತರಾಗಿರುವಂತಹ ಹಕೀಂ ಕೊನ್ನಡ್ಕ ಅವರು ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ
ಸರ್, ಈಗ ಶಾಸಕ ಅಶೋಕ್ ಕುಮಾರ್ ರೈಗಳ ಮೇಲೆ ತಾವು ಮಾಡಿರುವಂತಹ ಆರೋಪದ ಆಡಿಯೋ ಕೂಡ ವೈರಲ್ ಆಗ್ತಾ ಇದೆ. ತಮ್ಮ ಮೇಲೆ ಕೇಸು ದಾಖಲಾಗಿದೆ, ಏನ್ ಪ್ರತಿಕ್ರಿಯೆ ಕೊಡ್ತೀರಿ ಹಕೀಂ ಅವರೇ?
ಸರ್, ನಾನು ಇಪ್ಪತ್ತು ವರ್ಷಗಳಿಂದ ಕಾಂಗ್ರೆಸ್ ಕಾರ್ಯಕರ್ತನಾಗಿದ್ದೇನೆ. ನಾನು ಈ ಕಾಂಗ್ರೆಸ್ ಪಕ್ಷಕ್ಕೋಸ್ಕರ ಸ್ವಂತ ದುಡ್ಡು, ನಾನು ನಾನು ದುಡಿದ ದುಡ್ಡು ಖರ್ಚು ಮಾಡಿದ್ದೇನೆ. ಈ ಪಕ್ಷದಿಂದ ಒಂದು ಗ್ಲಾಸ್ ನೀರು ಕುಡ್ದಿಲ್ಲ, ಯಾವುದೇ ಒಂದು ಹುದ್ದೆ ಪಡೆದಿಲ್ಲ. ಯಾವ ಹುದ್ದೆ ಬೇಕು ಅಂತ ಹೇಳಿ ನಮ್ಗೆ ರಾಜ್ಯ ಮಟ್ಟದ ನಾಯಕರು ಕೇಳಿದಾಗ ಕೂಡ ನನಗೆ ಹುದ್ದೆ ಮುಖ್ಯ, ನಮ್ಗೆ ಪಕ್ಷ ಮುಖ್ಯ. ಯಾರನ್ನು ನೀವು ಬ್ಲಾಕ್ ಅಧ್ಯಕ್ಷರು ಮಾಡ್ತೀರಿ ಅವರೊಟ್ಟಿಗೆ ನಾವು ಕೆಲಸ ಮಾಡ್ತೇವೆ. ನಾವು ಯಾಮನ ಸೆಟ್ರೋಟ್ ಅಧ್ಯಕ್ಷರಿದ್ದಾಗ ಕೆಲಸ ಮಾಡಿದ್ದೇವೆ, ಎಂ ಬಿ ವಿಶ್ವನಾಥ್ ಅವರ ಅಧ್ಯಕ್ಷರಾದ ಇದ್ದಾಗ ಕೆಲಸ ಮಾಡಿದ್ದೇವೆ. ಇದೇ ಈಗ ಇರುವಂತ ಕೆ ಪಿ ಆಳ್ವ ಅವರ ಅಧ್ಯಕ್ಷರಾಗಬೇಕಾದ್ರೆ ನನ್ನಂತ ಮನೆಗೆ ಬಂದು ನಮ್ಮ ಹತ್ರ ನೀವು ಸಪೋರ್ಟ್ ಮಾಡ್ಬೇಕಂತ ಹೇಳಿದ್ದಾರೆ. ಯಾಕಂದ್ರೆ ಪಕ್ಷ ಯಾರಿಗೆ ಅಧ್ಯಕ್ಷರಾಗಿ ಮಾಡ್ತಾರೋ ಅವರೊಟ್ಟಿಗೆ ನಾವು ಕೆಲಸ ಮಾಡ್ತೇವೆ. ಲಾಸ್ಟ್ ಟೈಮ್ ಅಲ್ಲಿ ಅಶೋಕ್ ರೈ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಬರುವಾಗ ನಾನು ವಿರೋಧಿಸಿದೆ. ಇಲ್ಲಿ ಕಾಂಗ್ರೆಸ್ನ ನಾಯಕರು ಇರುವಾಗ ನಾವು ಬಿಜೆಪಿಯಿಂದ ಜನರನ್ನು ತರಿಸಿ ಯಾಕೆ ನಾವು ಅವರನ್ನು ಗೆಲ್ಲಿಸಬೇಕು, ಯಾಕೆ ಕೆಲಸ ಮಾಡಬೇಕು? ಅವರು ಅವರು ಕೋಮುವಾದಿಗಳು, ಅವರು ಆರ್ ಎಸ್ ಎಸ್ ಹಿನ್ನೆಲೆ ಇದ್ದವರು, ನಮ್ಮ ಪಕ್ಷ ಜಾತ್ಯತೀತ ಪಕ್ಷ. ನಾಳೆ ಅವರು ಒಂದು ವೇಳೆ ಪಕ್ಷದಲ್ಲಿ ಬಂದು ಗೆದ್ದು ಪ್ರಥಮ ಬಾರಿ ಆಪರೇಷನ್ ಕಮಲ. ಸರ್, ನಾವು ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರು. ಅಶೋಕ್ ರೈ ಅವರಿಗೆ ಕಾಂಗ್ರೆಸ್ಗೆ ಯಾವುದೇ ಸಂಬಂಧ ಇಲ್ಲ. ಅವರು ಇತ್ತು ಎರಡು ವರ್ಷದಿಂದ ಕಾಂಗ್ರೆಸ್ ಸೇರಿದವರು. ಕಾಂಗ್ರೆಸ್ನ ನಾಡಿ ಮಿಡಿತ ಅವರಿಗೆ ಗೊತ್ತಿಲ್ಲ, ಕಾಂಗ್ರೆಸ್ ಅನ್ನು ಕಟ್ಟಿ ಬೆಳೆಸಿದವರು ಯಾರಂತ ಅವರಿಗೆ ಗೊತ್ತಿಲ್ಲ. ಇಲ್ಲಿ ಮುಸಲ್ಮಾನರು ತಿರುಗಿ ನಿಂತರೆ ಕಾಂಗ್ರೆಸ್ ಅಲ್ಲಿ ಒಂದು ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು ಕೂಡ ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ನಾನೊಂದು ಮೆಸೇಜ್ ಹಾಕಿದ್ದೆ. ಇವರು ಮುಸಲ್ಮಾನರನ್ನು ವಿರೋಧ ಹಾಕಿ ಇವರದೇ ತತ್ವ ಸಿದ್ಧಾಂತದಲ್ಲಿ ಮುಂದುವರಿಸ್ತಾ ಇದ್ದಾರೆ. ಇಲ್ಲಿ ಕಾಂಗ್ರೆಸ್ಗೆ ನೆಲ ಇಲ್ಲದಾಗಿ ಆಗ್ತದೆ ಅಂತ ಹೇಳಿ ಹಾಕಿದ ವಾಯ್ಸ್ ಅನ್ನು ಇಟ್ಟು ನನ್ನ ಮೇಲೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಕೋರ್ ಕಮಿಟಿ ಮೀಟಿಂಗ್ ಮಾಡಿದ್ದಾರೆ ಇವರು, ಯಾರು ಶಾಸಕರ ಭವನದಲ್ಲಿ. ಅಲ್ಲಿ ತೀರ್ಮಾನ ಮಾಡಿದ್ದು ನನ್ನ ಮೇಲೆ ಯಾವುದೇ ಕಾರಣಕ್ಕೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಕೋರ್ ಕಮಿಟಿಯಲ್ಲಿ ತೀರ್ಮಾನ ಮಾಡಿದ್ದನ್ನು ಅದರ ವಿರುದ್ಧವಾಗಿ ಶಾಸಕರು ಎಸ್ ಪಿಗೆ, ಡಿ ಎಸ್ ಪಿಗೆ, ಪೊಲೀಸ್ ಇಲಾಖೆಗೆ ಒತ್ತಡ ಹಾಕಿ ಕಂಪ್ಲೇಂಟ್ ಕೊಡಿಸಿದ್ದಾರೆ. ಆ ಕಂಪ್ಲೇಂಟ್ ಅಲ್ಲಿ ಇರುವುದೇನು, ನಾನು ಏನು ಈಗ ಮಾತನಾಡಿದ ಅದೇ ಇರುವುದು. ಆ ಕಂಪ್ಲೇಂಟ್ ಆಧಾರದಲ್ಲಿ ನನ್ನ ಮೇಲೆ ಎಫ್ I R ಮಾಡಿದ್ದಾರೆ. ಎಫ್ I R ಮಾಡಿ ನನ್ನನ್ನು ಪೊಲೀಸ್ನವರು ಕರೀಲಿಕ್ಕೆ ಶುರು ಮಾಡಿದ್ರು. ನಾನು ಮಂಗಳೂರಲ್ಲಿದ್ದೆ. ಆಯ್ತು, ನಾನು ಬರ್ತೇನೆ, ಉಪವಾಸ ಇದೆ, ಉಪವಾಸ ಬಿಟ್ಟು ನಾನು ಬರ್ತೇನೆ ಅಂತ ಹೇಳಿ ಇವರು ಒಪ್ಪಲಿಲ್ಲ. ನನ್ನನ್ನು ಪೊಲೀಸ್ ಸ್ಟೇಷನ್ಗೆ ತರಿಸಿ ಮೂರು ಜೀಪು ನನ್ನ ಎದುರು, ಕಾರ್ನ ಎದುರಿಗೆ ಎರಡು ಜೀಪು, ಒಂದು ಟ್ರಾಫಿಕ್ ಪೊಲೀಸ್ ಇದ್ದು, ಒಂದು ಇನ್ಸ್ಪೆಕ್ಟರ್ ಇದ್ದು, ನನ್ನ car ನಡುವಿನಲ್ಲಿ, ನನ್ನ ಕಾರಲ್ಲಿ ಒಂದು ಎ ಎಸ್ ಐ ಕೂತ್ಕೊಂಡಿದ್ದಾರೆ. ಹಿಂದೆಯಿಂದ ಸಬ್ ಇನ್ಸ್ಪೆಕ್ಟರ್ ಜೀಪು mangaluru ರೋಡ್ಗೆ ಕರ್ಕೊಂಡು ಹೋಗ್ತಾರೆ. ನನಗೆ ಗೊತ್ತಾಯ್ತು ಇದು ಏನೋ ಶಾಸಕರ ಒತ್ತಡ ಹಾಕಿದ್ದಾರೆ. ಏಕೆಂದ್ರೆ ಇದಕ್ಕಿಂತ ಹಿಂದೆ ಒಂದು ಹದಿನೈದು ದಿವಸ ಹಿಂದೆ ಇದೇ PUTTUR ಇನ್ಸ್ಪೆಕ್ಟರ್ ನಮ್ಗೆ ಹೇಳಿದ್ದಾರೆ, ನಿನ್ನನ್ನು ಕೊಲ್ಲಿಸ್ತಾರೆ, ನೀನು ಜಾಗೃತ ಮಾಡು ಅಂತ ಹೇಳಿದ್ದಾರೆ. ನನ್ನನ್ನು ಕೊಲ್ಲಿಸುದಾದ್ರೆ ಅವರಿಗೆ ಮಾಹಿತಿ ಇದ್ರೆ ಯಾರು ಕೊಲ್ಲಿಸ್ತಾರೆ ಅವರನ್ನು ಅರೆಸ್ಟ್ ಮಾಡ್ಬೇಕಲ್ಲ ಇವರು.
ಅದನ್ನು ಬಿಟ್ಟು ನನಗೆ ಬೆದರಿಕೆ ಹಾಕಿ ನಿನ್ನನ್ನು ರೌಡಿ ಲಿಸ್ಟ್ ಹಾಕಿ ನಿನ್ನನ್ನು ಗಡಿಪಾರು ಮಾಡಿಸ್ತಾರೆ, ನಿನ್ನನ್ನು ಕರ್ನಾಟಕದಿಂದ ಗಡಿಪಾರು ಮಾಡಿಸ್ತಾರೆ, ಈ ತರ ಬೆದರಿಕೆ ಹಾಕಿ ನಾನು ಬಗ್ಗು ಜಗ್ಗು ಅಂತ ವ್ಯಕ್ತಿ ಅಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ನ್ಯಾಯದ ಪರ ಮಾತನಾಡಿದ್ದೇನೆ, ನನ್ನ ಕಮ್ಯುನಿಟಿನ ಪರವಾಗಿ ನಾನು ಮಾತನಾಡಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಅದು ಇವರಿಗೆ ಸಹಿಸಲಿಕ್ಕೆ ಆಗದೆ ಇವರು ನಮ್ಮ ಮನೆಯವರ ಫೋಟೋ, ನನ್ನ ಫೋಟೋವನ್ನು ಎಡಿಟ್ ಮಾಡಿಸಿ ಇಡೀ ashokrai ಅಭಿಮಾನಿ ಬಳಗ ಗ್ರೂಪ್ ಇಟ್ಟುಕೊಂಡು ರೌಡಿಗಳನ್ನು, ಆ ಸೆಕ್ಸ್ ಆರೋಪ ಇರುವಂತಹ ಆರೋಪಿಗಳನ್ನು ಇಟ್ಟುಕೊಂಡು, ಕೊಲೆ ಆರೋಪಿಗಳನ್ನು ಇಟ್ಟುಕೊಂಡು ನಮ್ಮ ಬಗ್ಗೆ ತೇಜೋವಧ ಮಾಡಲಿಕ್ಕೆ ಶುರು ಮಾಡಿದ್ರು.
ಹ್ಮ್ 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 ಹ್ಮ್
ಈ ತೇಜೋವಧ ಮಾಡೋದನ್ನು ನಾನು ಕಂಡು ನಾನು ನಮ್ಮ ಬ್ಲಾಕ್ ಅಧ್ಯಕ್ಷರ ಗಮನಕ್ಕೆ ತಂದೆ.
ಹ್ಮ್
ಬ್ಲಾಕ್ ಅಧ್ಯಕ್ಷರು ಎಂ ಎಲ್ ಎ ಅವರ ಗಮನಕ್ಕೆ ತಂದಾಗ ನೀವೆಂತ ಅವನಿಗೆ ಸಪೋರ್ಟ್ ಮಾಡುದು, ಅವನಿಗೆ ಜೋರು ಮಾಡಿದ್ರು. ಯಾರಿಗೆ? ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಗೆ. ಅವ್ರು ಹೇಳಿದ್ರು ನನಗೆ, ಏ ನಾನು ಹೇಳಿದ ಮಾತು ಕೇಳಬೇಕು, ನೀವು ಇಮಿಡಿಯೇಟ್ ಹೋಗಿ ಕಂಪ್ಲೇಂಟ್ ಕೊಡ್ಬೇಕು ಯಾರಾದ್ರೂ ಒಬ್ಬರು ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಅವ್ರು ಯಾರು ಕಂಪ್ಲೇಂಟ್ ಕೊಡ್ಲಿಕ್ಕೆ ಒಪ್ಪಿಲ್ಲ.
ಓಕೆ.
ಇವರು ಏನ್ ಮಾಡಿದ್ರು, ಒಬ್ಬ ಇಲ್ಲಿ ಬಶೀರ್ ಅಂತ ಇಲ್ಲಿ ಒಬ್ಬ ಇದ್ದಾನೆ, ಅವನು ಹತ್ತು ರೂಪಾಯಿ ಕೊಟ್ಟರು ಯಾರ ಮೇಲೆ ಮೇಲೆ ಕಂಪ್ಲೇಂಟ್ ಕೊಡ್ತಾನೆ, ಹತ್ತು ರೂಪಾಯಿ ಕೊಟ್ಟರೆ ಸಾಕು ಅವನಿಗೆ.
ಹ್ಮ್ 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 ಸರ್, ಬಶೀರ್ ಬಶೀರ್ ಯಾರು?
ಅವನೇನು ಮಾಡಿದ್ದಾನೆ, ಹೋಗಿ ಕಂಪ್ಲೇಂಟ್ ಕೊಟ್ಟ ಅವನ ಹೆಸರಲ್ಲಿ.
ಬಶೀರ್ ಯಾರದು?
ಬಶೀರ್ ಅಂತ ಹೇಳಿ ಎರಡು ಸಾವಿರದ ಹದಿನೆಂಟರಲ್ಲಿ ಇಲ್ಲಿ ನಗರಸಭೆ ಚುನಾವಣೆಯಲ್ಲಿ ಅಧಿಕೃತ ಕಾಂಗ್ರೆಸ್ ಕ್ಯಾಂಡಿಡೇಟ್ ನ ವಿರುದ್ಧ ಪಕ್ಷೇತರ ಸ್ಪರ್ಧೆ ಮಾಡಿದಂತ ವ್ಯಕ್ತಿ.
ಓಕೆ.
ಆ ವ್ಯಕ್ತಿಯನ್ನು ಇವರು ಇಟ್ಟುಕೊಂಡು ಅವನು ಗಾಂಜಾ, ಅವನನ್ನು ಇವತ್ತು ಮೆಡಿಕಲ್ ಮಾಡಿದ್ರೆ ಅವನ, ನಾನು ಪೊಲೀಸ್ ಇಲಾಖೆಗೆ ಇವತ್ತು ಮಾಹಿತಿ ಕೊಡ್ತೇನೆ, ಅದು ನಾನು ಹೇಳ್ತೇನೆ, ನಿಮ್ಮ ಹತ್ರ ಹೇಳೋದು ಸರಿಯಾಗುದಿಲ್ಲ.
ಹಾ ಹಾ ಹ್ಮ್
ಅದು ಏನು ಅವನ ಬಿಸ್ನೆಸ್ ಏನಂತ ಎಲ್ಲರಿಗೂ ಗೊತ್ತಿದೆ ಇಲ್ಲಿ.
ಹಾ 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 ಹಾ
ಇಂಥ ತರ ಕಂಪ್ಲೇಂಟ್ ಕೊಡಿಸಿದ್ದಾರೆ. ಯಾಕೆ ನನ್ನ ಕಮ್ಯುನಿಟಿ ನನಗೆ ವಿರೋಧ ಇದೆ ಅಂತ ಹೇಳಿ ಭಾವನೆ ಬರಬೇಕು ಜನರಿಗೆ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ashokrai ಅವರು ಪೊಲೀಸ್ ಇಲಾಖೆಗೆ ಒತ್ತಡ ಹಾಕಿ ನನ್ನನ್ನು ಮುಗಿಸ್ಲಿಕ್ಕೆ ಪ್ರಯತ್ನ ಪಟ್ಟರು.
ಓಕೆ.
ಈ ಮುಗಿಸ್ತಾರಂತೆ ನನ್ನ ಗಮನಕ್ಕೆ ಬಂದಾದ ಕೂಡಲೇ ನಾನು ಏನು ಮಾಡಿದೆ, ಸ್ಪೀಕರ್ ಅವರ ಗಮನಕ್ಕೆ ತರಲಿಕ್ಕೆ ಪ್ರಯತ್ನ ಪಟ್ಟೆ.
ಹ್ಮ್
ಇದು ಈ ಕಾರಲ್ಲಿ ಇದ್ದ ಎ ಎಸ್ ಅವರಿಗೆ ಗಮನಕ್ಕೆ ಬಂತು.
ಹ್ಮ್
ಅಷ್ಟೊತ್ತಿಗೆ ಡಿ ಎಸ್ ಪಿ ಕಚೇರಿಗೆ ಕರ್ಕೊಂಡು ಹೋದ್ರು.
ಓಕೆ.
ಏ ನನ್ನ ಮೇಲೆ ಎಫ್ I R ಮಾಡಿದ್ದಾರೆ ನಾಲ್ಕು ಗಂಟೆಗೆ, ನನ್ನನ್ನು ಬಂಧಿಸಿ ಪ್ರೊಡ್ಯೂಸ್ ಮಾಡಬೇಕಾಗಿದೆ ಎಲ್ಲಿಗೆ, ಜಡ್ಜಿ ಮನೆಗೆ ಇಲ್ಲದ್ರೆ ಕೋರ್ಟಿಗೆ.
ಹ್ಮ್ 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 ಸತ್ಯ.
ಅದನ್ನು ಬಿಟ್ಟು ಇವರು ಹೈಯರ್ ಆಫೀಸ್ ಹತ್ರ ಕರ್ಕೊಂಡು ಹೋಗುದಾದ್ರೆ ಏನು ಏನ್ ಮಾಡ್ಲಿ, ನಾನೇನೋ ಕೊಲೆ ಮಾಡಿದ್ದಾನೆ, ನಾನೇನು ಟೆರರಿಸ್ಟ? ನಾನು ಇಷ್ಟೇ ವಾಯ್ಸ್ ಹಾಕಿದ್ದು, ಬೇರೆ ಏನಾದ್ರೂ ಆರೋಪ ಇದ್ರೆ ನನ್ನೇನು ಬೇಕು ಕಾನೂನಿಗೆ ಗೌರವ ಕೊಡ್ತೇನೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಕಾನೂನು ಮೀರಿ ಇವರು ವರ್ತನೆ ಮಾಡಿದಾದ್ರೆ ನಾವು ಇದನ್ನು ಹೇಳ್ಬೇಕಾಗ್ತದಲ್ಲ, ಸುಮ್ಮನೆ ಕೂತ್ಕೊಳ್ಬೇಕಾಗ್ತದ?
ಸರಿ ಸರ್, ಈಗ ತಾವು ಆಡಿಯೋದ ಬಗ್ಗೆ ಮಾತಾಡ್ತಾ ಇದ್ರಿ. ಆಡಿಯೋವನ್ನ ಮಾಡಿ ಯಾವ ಗ್ರೂಪ್ಗೆ ಹರಿಯ ಬಿಟ್ರಿ ತಾವು?
ನಾನು ಆಡಿಯೋ ಮಾಡಿ ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಇರುವಂತ ವಾಯ್ಸಲ್ಲಿ ನಾನು ಆ ಗ್ರೂಪ್ ಅಲ್ಲಿ ನಾನು ಹಾಕಿದ್ದು ವಿಚಾರ, ನಾನು ಕಾಂಗ್ರೆಸ್ನ ನಾಯಕರಿಗೆ ಅದು ವಾಯ್ಸ್ ಹಾಕಿದ್ದು.
ಹ್ಮ್ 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 ಹ್ಮ್
ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದಲ್ಲ, ವಾಟ್ಸಪ್ ಗ್ರೂಪ್ ಅಲ್ಲಿ ನಮ್ಮ ಎಲ್ಲಾ ಪಕ್ಷದ ನಾಯಕರು ಇರುವಂತ ಗ್ರೂಪಿಗೆ ನಾನು ಹಾಕಿದ್ದು.
ಓಕೆ.
ಪಕ್ಷದ ನಾಯಕರ ಗಮನಕ್ಕೆ ತಂದಿದ್ದು ನಾನು.
ಹ್ಮ್ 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 ಹ್ಮ್
ಅದು ನಿಮ್ಗೆ ಗೊತ್ತಿರ್ಬೋದು, ಶಾಸಕರ ಯಾವ್ದಾದ್ರು ಶಾಸಕರ ಬೆಂಬಲಿಗರು ಇರ್ತಾರೆ, ಅದನ್ನು ಹೊರಗಡೆ ತಂದರು.
ಹೌದು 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 ಹ್ಮ್
ಆಯ್ತು, ನಾನು ಆ ವಾಯ್ಸ್ ಅನ್ನು ಹಾಕಿದಾದ್ರೆ ಅದರಲ್ಲಿ ತಪ್ಪೇನಿದೆ? ನನ್ನ ಕಮ್ಯುನಿಟಿ ಪರವಾಗಿ ನಾನು ಮಾತನಾಡಿದ್ದು ಮಾತನಾಡಬಾರದಾ? ಇಲ್ಲಿ ಬಿಜೆಪಿ ಅವರು ಹಿಂದುತ್ವ ಹಿಂದುತ್ವ ಅಂತೇಳಿ ಮಾತನಾಡ್ತಾರೆ, ಅವರು ಮಾತನಾಡಬಹುದು, ಅವರ ಮೇಲೆ ಕೇಸ್ ಆಗುದಿಲ್ಲ.
ಎಸ್, ನಿಜ
ನನ್ನ ಮೇಲೆ ನಾನೊಬ್ಬ ಮುಸಲ್ಮಾನ ಎಂಬ ಕಾರಣಕ್ಕೆ ಕೇಸ್ ಮಾಡಿದ್ರು ಇವರು, ಬೇರೆ ಏನಲ್ಲ.
ನಿಜ.
ಇವರು ಇವರು ಹಿಂದೂ
ಒಂದಂತೂ ಸತ್ಯ ಹಕೀಂ ಅವರೇ, ಮೂಲ ಇದೀಗ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತ ಇರುತ್ತೆ. ತಮ್ಗೆ ಆದಂತಹ ನೋವುಗಳನ್ನ, ನಮಗೆ ಆದಂತಹ ಆ ಒಂದು ಬೇಸರವನ್ನ ಹೊರಹಾಕುವಂತ ಅವಕಾಶ ಇದೆ.
ಇವರು ಮಾಡ ಇವರ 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 ವರ್ತನೆ, ಶಾಸಕರ ವರ್ತನೆ ಇದೆ ತಾನೆ. ಹಿಂದೆ ಅವರ ಇವರ ನಡವಳಿಕೆ ನೋಡಿರಿ. ಯಾರಾದ್ರೂ ಜಾಗೆ ಪರ್ಚೇಸ್ ಮಾಡ್ಲಿಕ್ಕೆ ಹೋದವರಿಗೆ ಅವರಿಗೆ ಪಿಸ್ತೂಲ್ ತೋರಿಸುವುದು, ಅವರನ್ನು ಎದುರಿಸುದು, ಎದುರಿಸಿ ಬೆದರಿಸಿ ಇವರು ಹಿಂದೆ ನಡೆದಿದೆ. ಇದು ನನ್ನಂತವರನ್ನ ಆಗುದಿಲ್ಲ. ಇವರು ಹಿಂದೆ ನನ್ನನ್ನು ಈ ಆರು ಎಂಟು ತಿಂಗಳ ಹಿಂದೆ ರೌಡಿಗಳನ್ನು ಬಿಟ್ಟು ನನ್ನ ಹಿಂದೆ ಈ ರೌಡಿಗಳಿಗೆ ನಾನು ಹೆದರಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ತೇಜೋವಧ ಮಾಡ್ಲಿಕ್ಕೆ ಪ್ರಯತ್ನ ಪಟ್ರು, ಅದಕ್ಕೆ ನಾನು ಹೆದರಿಲ್ಲ. ಯಾವುದಕ್ಕೆ ಇವನು ಇರುವುದಿಲ್ಲ. ನನ್ನನ್ನು ಸಪ್ಲಿಮೆಂಟ್ಗೆ ಕರೀಲಿಕ್ಕೆ ಪ್ರಯತ್ನ ಪಟ್ರು, ಏನಾದ್ರೂ ಅವನಿಗೆ ಕೊಟ್ಟು ಅವನಿಗೆ ಒಂದು ಆಂಬುಲೆನ್ಸ್ ಕೊಟ್ಟು ಸಮಾಧಾನ ಪಡಿಸು ಅಂತೇಳಿ, ಅದಕ್ಕೆ ನಾನು ಬಗ್ಲಿಲ್ಲ. ಯಾವುದಕ್ಕೆ ಇವನು ಬಗ್ಗುದಿಲ್ಲ ಅಂತೇಳಿ ಪೊಲೀಸ್ ಇಲಾಖೆ ಮುಖಾಂತರ ಇವನನ್ನು ಬಗ್ಗಿಸುವ ಅಂತೇಳಿ ಪ್ರಯತ್ನ ಪಟ್ರು. ನಾನು ಬಗ್ಗುದಿಲ್ಲ. ಪೊಲೀಸ್ ಇಲಾಖೆಗೆ ನಾನು ಕಾನೂನಿಗೆ ದ್ರೋಹ ಮಾಡಲಿಲ್ಲಲ್ಲ, ಕಾನೂನು ಪರವಾಗಿ ನನ್ನ ಸಮುದಾಯ ಪರವಾಗಿ ಮಾತನಾಡಿದೆ ತಾನೆ. ನಮ್ಮ ಸಮುದಾಯಕ್ಕೆ ಇವರು ಏನ್ ಮಾಡಿದ್ರು ಅದನ್ನೇ ಕೇಳಿದೆ ನಾನು. ಒಂದು ಕೂಡ ಅಧ್ಯಕ್ಷ ಸ್ಥಾನ ಮುಸ್ಲಿಂ ಕಮ್ಯುನಿಟಿಗೆ ಕೊಡಿ ಅಂತ ಹೇಳಿದ್ರೆ ಕೊಡುದಿಲ್ಲ. ಮೊನ್ನೆ ಯೂತ್ ಕಾಂಗ್ರೆಸ್ ಚುನಾವಣೆ ಸಂದರ್ಭದಲ್ಲಿ ಒಬ್ಬ ಮುಸಲ್ಮಾನ ಕ್ಯಾಂಡಿಡೇಟ್ ಸ್ಪರ್ಧೆ ಮಾಡಿದ್ರೆ ಇವರು ಹೇಳ್ತಾರೆ ನೀವು ಮುಸಲ್ಮಾನರಿಗೆ ಬೆಂಬಲಿಸಬಾರದು, ಅಖಿಲಿಗೆ ಬೆಂಬಲಿಸಿ ಅಂತ ಹೇಳಿದ್ರು. ಅದು ಯೂತ್ ಕಾಂಗ್ರೆಸ್ ಅಲ್ಲಿ ಏನಾಗುದಿಲ್ಲ ಅಂತ ಹೇಳಿದ್ರು. ಎಲ್ಲವನ್ನು ಅವರ ಕಮ್ಯುನಿಟಿಗೆ ಕೊಡುದಾದ್ರೆ ಇವರು ಯಾರು ಓಟು ಪಡೆದು ಗೆದ್ದವರು? ಇವರಿಗೆ ಓಟ್ ಹಾಕಿದವರು ಯಾರು ಇಲ್ಲಿ? ಮುಸ್ಲಿಂ ಕಮ್ಯುನಿಟಿ ಐದು ಪರ್ಸೆಂಟ್ ತಿರುಗಿದ್ರೆ ಇವರು ಶಾಸಕರಾಗ್ತಿದ್ರ? ಮತ್ತೆ ಬುರುಡೆ ಬಿಡುವುದು, ನಾನು ಮಾಲಿಂಗೇಶ್ವರ ದೇವಸ್ಥಾನಕ್ಕೆ ಐವತ್ತೈದು ಕೋಟಿ ತರ್ತೇನೆ, ನಾನು ಮೆಡಿಕಲ್ ಕಾಲೇಜ್ ತರ್ತೇನೆ. ಮೆಡಿಕಲ್ ಕಾಲೇಜ್ ತರಬೇಕಾದ್ರೆ ಗೈಡೆನ್ಸ್ ಬೇಕಲ್ಲ, ಕಾನೂನು ಬೇಕಲ್ಲ. ಯಾವ ಕಾನೂನು ಅಡಿಯಲ್ಲಿ ಇದು ಮೆಡಿಕಲ್ ಕಾಲೇಜಿಗೆ ಇಲ್ಲಿ ಕಟ್ತಾರೆ ಅವರು? ಈ ಮೆಡಿಕಲ್ ಕಾಲೇಜಿಗೆ ಅಧಿವೇಶನದಲ್ಲಿ ಬಜೆಟ್ ಅಲ್ಲಿ ಸಿದ್ದರಾಮಯ್ಯನವರು ಉದ್ದೇಶಿಸಲಾಗಿದೆ ಅಂತ ಹೇಳಿದ ಕೂಡಲೇ ಇಲ್ಲಿ ಮೆಡಿಕಲ್ ಕಾಲೇಜ್ ಆಯ್ತಾ? ಅದಕ್ಕೆ ದುಡ್ಡು ಬೇಡ ಬೇಡವಾ? ಅದಕ್ಕೆ ತಾಲೂಕು ಆಸ್ಪತ್ರೆ ನಾನೂರು ಬೆಡ್ಗೆ ಏರಿಸ್ಬೇಡ ಮೊದಲು. ಆ ತಾಲೂಕು ಆಸ್ಪತ್ರೆ ನಾನೂರು ಬೆಡ್ ಆದ ನಂತರ ತಾನೇ ಮೆಡಿಕಲ್ ಕಾಲೇಜ್ ಆಗೋದು. ಈ ಸುಮ್ಮನೆ ಬುರುಡೆ ಬಿಡುವುದು, ನಾನು ಅದು ಮಾಡ್ತೇನೆ, ನಾನು ಇದು ಮಾಡಿದ್ದೇನೆ, ನಾನು ಆ ಸಾವಿರ ಕೋಟಿ ತಂದಿದ್ದೇನೆ. ಎಲ್ಲಿಗೆ ತಂದಿದ್ದಾರೆ ಸಾವಿರ ಕೋಟಿ? ಎಲ್ಲಿಗೆ ತಂದಿದ್ದಾರೆ? ಎಲ್ಲಿಗೆ ಹಾಕಿದ್ದಾರೆ? ಇವರ ಮನೆಗೆ ಹಾಕಿರಬೇಕು ತಂದು. ಇಲ್ಲಿ ಜನರಿಗೆ ಹಾಕ್ಲಿಲ್ಲ ಅವರು. ನಮ್ಮ ಪಕ್ಷದ ಶಾಸಕರಾದ್ರೆ ಸುಳ್ಳು ಕೊಟ್ಟರೆ ನಾನು ನಾನು ಈ ನಮ್ಮ ಪಕ್ಷದ ಶಾಸಕರಲ್ಲ, ನನ್ನ ಮನೆಯವರನ್ನು ಕೂಡ ಇರೋದು ಸುಳ್ಳು ಯಾಕೆ ಬರೋ ಮಾಹಿತಿ ಕೊಡ್ತೀರಿ ಜನರಿಗೆ? ಇವರ ಸುಳ್ಳು ಮಾಹಿತಿ ಕೊಟ್ಟು ಇವರಿಂದ ಕಾಂಗ್ರೆಸ್ ಪಕ್ಷ, ಇವರ ಉದ್ದೇಶ ಏನಂದ್ರೆ ಇವರು ಮುಂದಿನ ದಿನಗಳಲ್ಲಿ ಇವರು ಬಿಜೆಪಿಗೆ ಹೋಗ್ತಾರೆ. ಇಲ್ಲಿ ಕಾಂಗ್ರೆಸ್ ಅಲ್ಲಿ ಇರುವಂತ ಕಾರ್ಯಕರ್ತರೆಲ್ಲ ಅಸಮಾಧಾನ ಪಡಿಸಿ, ನಾನೊಬ್ಬನೆಲ್ಲ ಅಸಮಾಧಾನ, ನಾನು ಮಾತನಾಡ್ತೇನೆ. ಇಲ್ಲಿ ಸಾವಿರಾರು ಜನ ಒಗ್ಗಟ್ಟಾಗಿದ್ದಾರೆ. ಸೋಷಿಯಲ್ ಮೀಡಿಯಾ ವಾಟ್ಸ್ಆಪ್ ಗ್ರೂಪ್ ಮಾಡಿ ಇವರ ವಿರುದ್ಧವಾಗಿ ಸಂಬಂಧಪಟ್ಟ ಹೈಕಮಾಂಡ್ ಗಮನಕ್ಕೆ ತರಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಶಾಸಕರು, ನೀವು ಒಂದು ನೀವು ಮಾಧ್ಯಮದವರು ಒಂದು ಸರ್ವೆ ಮಾಡಿ, PUTTUR ಲ್ಲಿ ಶಾಸಕರ ಬಗ್ಗೆ ಏನು ಅಭಿಪ್ರಾಯ ಇದೆ ಅಂತ ಸರ್ವೆ ಮಾಡಿ. ಇವರಲ್ಲಿ ಅರವತ್ತು ರೂಪಾಯಿ ಸಾರಿ ಕೊಟ್ಟರೆ ಮುಗೀತಾ ಜನರಿಗೆ? ಆಯ್ತಾ? ಅರವತ್ತು ರೂಪಾಯಿ ಸಾರಿ ಮುಖ್ಯನಾ? ಸಾರಿ ಅರವತ್ತು ರೂಪಾಯಿ ಸಾರಿ ಕೊಟ್ಟರೆ ಜನರ ಬದುಕು ಮುಖ್ಯ ಆಯ್ತಾ? ಮುಗೀತಾ? ಇಲ್ಲಿ ಎರಡು ಸಾವಿರ ರೂಪಾಯಿ ಕೊಟ್ಟರೆ ಕೂಡ ಜನರಿಗೆ ಓಟ್ ಆಗುದಿಲ್ಲ ಕಾಂಗ್ರೆಸ್ಗೆ. ಸಿದ್ದರಾಮಯ್ಯನವರು ಫ್ರೀ ಅಕ್ಕಿ ಕೊಟ್ಟರೆ, ಫ್ರೀ ಬಸ್ ಕೊಟ್ಟವರೇ ಓಟ್ ಆಗೋದಿಲ್ಲ. ಮತ್ತೆ ಇವರು ಅರವತ್ತು ರೂಪಾಯಿ ಸಾರಿ ಕೊಟ್ಟರೆ ಓಟ್ ಹಾಕ್ತಾರೆ. ಇವರು ಆ ಭಾವನೆ ಇಟ್ಟಿದ್ದಾರೆ, ದುಡ್ಡು ಖರ್ಚು ಮಾಡಿ ಮುಂದಿನ ಚುನಾವಣೆಯಲ್ಲಿ ನಾನು ಗೆಲ್ಲಬಹುದು ಅಂತೇಳಿ ಆ ಭಾವನೆ ಇಟ್ಟಿದ್ದಾರೆ. ಅದು ಮೂರ್ಖತನ. ಒಂದು ಕೆಲಸ ಮಾಡಬೇಕು, ಜನರಿಗೆ ಬದುಕಲಿಕ್ಕೆ ಬಿಡಬೇಕು, ಕುಡಿಲಿಕ್ಕೆ ನೀರು ಬೇಕು, ಸ್ವಚ್ಛ ಆಸ್ಪತ್ರೆ ಬೇಕು, ರಸ್ತೆ ಬೇಕು. ಅದು ಮಾಡಿದ್ರೆ ಮತ್ತೆ ಜನರು ನೆಮ್ಮದಿಯಲ್ಲಿ ಬದುಕುವುದು ಹೊರತು ದುಡ್ಡು ಕೊಟ್ಟರೆ ಬದುಕಲಿಕ್ಕೆ ಸಾಧ್ಯ ಇಲ್ಲ.
ಎಸ್, ಈಗ ನಾನು ಪ್ರಮುಖವಾಗಿ ನನ್ನ ಒಂದು ಕ್ವಶನ್ ಏನಪ್ಪಾ ಅಂತ ಹೇಳಿದ್ರೆ, ಈಗ ಶಾಸಕರ ವೈಯಕ್ತಿಕವಾಗಿ ಶಾಸಕರು ನಿಮ್ಗೆ ಏನ್ ಅನ್ಸ್ತಾರೆ ಅಥವಾ ರಾಜಕೀಯವಾಗಿ ಏನ್ ಅನ್ಸುತ್ತೆ ಹಕೀಂ ಅವರೇ?
ಅಲ್ಲ, ಅವ್ರ ಶಾಸಕರ ವರ್ತನೆ ಸರಿ ಇಲ್ಲ. ಶಾಸಕರಿಗೆ ಅವ್ರ ಮೂಲ ಉದ್ದೇಶ ಅವರು ರಿಯಲ್ ಎಸ್ಟೇಟ್ ಉದ್ಯಮಿ, ಅವರು ರಾಜಕಾರಣಿ ಅಲ್ಲ. ಅವರಿಗೆ ದುಡ್ಡು ಮಾಡ್ಲಿಕ್ಕೋಸ್ಕರ ಅವರು ರಾಜಕಾರಣಿ ಆಗಿದೆ. ಈಗ ಜನರು ಬದುಕಿಗೋಸ್ಕರ ರಾಜಕಾರಣಿ ಆಗಿದಲ್ಲ. ಎಲ್ಲೇ ಹೋಗಿ ನಾನು ಭ್ರಷ್ಟಾಚಾರ ವಿರುದ್ಧ ಮಾತನಾಡಿದ ಕೂಡಲೇ ಭ್ರಷ್ಟಾಚಾರ ನಿರ್ಮೂಲನ ಆಗೋದಿಲ್ಲ. ಯಾರ ಅಧಿಕಾರಿಗೆ ಬೆದರಿಕೆ ಹಾಕಿದ ಕೂಡಲೇ ಅದು ಭ್ರಷ್ಟಾಚಾರ ನಿರ್ಮೂಲನ ಆಗೋದಿಲ್ಲ. ಯಾರು ಭ್ರಷ್ಟಾಚಾರ ಮಾಡಿದಾನೆ ಅವನನ್ನು ಕಾನೂನು ಅಡಿಯಲ್ಲಿ ಶಿಕ್ಷೆಗೆ ಒಳಪಡಿಸಬೇಕು, ಅದು ಬರುವುದಿಲ್ಲ. ಇವರು ಹೋಗಿ ವಿಡಿಯೋ ಮಾಡಿ ಅವನಿಗೆ ಬೈದು ಕಳಿಸುದು ಅದೆಲ್ಲ ಬೇಕಾಗಿದೆ. ಅವನು ಭ್ರಷ್ಟಾಚಾರ ಮಾಡಿದ ಕೂಡಲೇ ಅವನನ್ನು ಕಾನೂನು ಅಡಿಯಲ್ಲಿ ಶಿಕ್ಷೆಗೆ ಒಳಪಡಿಸಲಿಕ್ಕೆ ಪ್ರಯತ್ನ ಮಾಡ್ಬೇಕು. ಅದು ಎಲ್ಲಿ ಮಾಡಿದ್ದಾರೆ ಇವರು? ಇವರಿಗೆ ಜನರ ಬದುಕು ಮುಖ್ಯ ಅಲ್ಲ. ಇವರ ರಿಯಲ್ ಎಸ್ಟೇಟ್ ಉದ್ಯಮಿ. ಈಗ ಮೆಡಿಕಲ್ ಕಾಲೇಜ್ ಏನು ಆಗ್ತದಂತ ಹೇಳ್ತಾ ಇದ್ದಾರೆ, ಆ ಭಾಗದಲ್ಲಿ ಇವರು ಏನಾದ್ರು ಯಾಕೆ ಪರ್ಚೇಸ್ ಮಾಡಿರ್ಬೋದು, ಅದು ಸೇಲ್ ಆಗ್ಬೇಕಂತ ಹೇಳಿ ಈ ತರ ಮಾತಾಡ್ತಾರೆ ಅಷ್ಟೇ, ಏನೇನು.
ಓಕೆ.
ಮತ್ತೆ ಈ ಕೊಲೆ ಬೆದರಿಕೆ ಹಾಕಿ ನನ್ನನ್ನು ಬಾಯಿ ಮುಚ್ಚಿಸ್ಲಿಕ್ಕೆ ನನ್ಗೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನನಗೆ ಯಾರು ವಿರೋಧಿಗಳಿಲ್ಲ. ಶಾಸಕರೇ ಈಗ ಅವರೇ ವಿರೋಧ ಕಟ್ಟಿ ಅವರು ರೌಡಿಗಳನ್ನು ಇಟ್ಟುಕೊಂಡು ಕೊಲೆ ಆರೋಪಿಗಳು ಅವರೊಟ್ಟಿಗಿದ್ದಾರೆ. ಏನೇನು ಕರಳುಪಾಡಿ ಅಂತ ಕೊಂದ ಅಂತ ಆರೋಪಿಯನ್ನು ಇಟ್ಟುಕೊಂಡಿದ್ದಾರೆ. ಇದೇ ಇನ್ಸ್ಪೆಕ್ಟರ್ ಮೊನ್ನೆ ಹೇಳ್ತಾರೆ, ಒಬ್ಬನನ್ನು ಕೊಂದಿದ್ದಾರೆ ಇದೇ ತರ ಮಾತನಾಡಿದ್ದಕ್ಕೆ ನಿಂಗೆ ನೆನಪುಂಟ, ನಿನ್ನನ್ನು ನಾಳೆ ಕೊಂದ್ರೆ ಯಾರು ಜನ, ನನ್ನ ಕೊಂದ್ರೆ ನೀವು ಅವನಿಗೆ ಶಿಕ್ಷೆ ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡ್ಬೇಕಲ್ಲ ಸರ್ ಅಂತ ಹೇಳಿದಾಗ ನಮ್ಗೆ ಅದೇ ಕೆಲಸನ ಕೇಳ್ತಾರೆ ಇನ್ಸ್ಪೆಕ್ಟರ್. ಏಕೆಂದ್ರೆ ಇದು ಇನ್ಸ್ಪೆಕ್ಟರ್ಗೆ ಇವರು ಹೇಳಿಕೆ ಕೊಡುದು, ಇವ ಜೀವದ ಭಯದಲ್ಲಿ ಅದರ ಸುಮ್ಮನೆ ಕೂತ್ಕೊಳ್ಳಿ ಅಂತ ಹೇಳಿ, ನಮ್ಮ ಜೀವ ಹೋಗ್ತದೆ ಅಂತ ಹೇಳಿ ನಾವು ಇಲ್ಲ ಅವರನ್ನು ಭ್ರಷ್ಟಾಚಾರ ಮಾಡ್ಲಿಕ್ಕೆ ಇಲ್ಲ ಸಲ್ಲದ ಆ ಸುಳ್ಳು ಹೇಳಲಿಕ್ಕೆ ನಾವು ಬಿಡ್ಬೇಕಾ? ಇಲ್ಲಿ ಎರಡು ಲಕ್ಷ ಚಿಲ್ಲರ ಮತದಾರರ ಭವಿಷ್ಯ ಮುಖ್ಯ ಅಲ್ಲ ನನ್ಗೆ, ನನ್ನೊಬ್ಬನ ಭವಿಷ್ಯ ಮುಖ್ಯ ಅಲ್ಲ ನನಗೆ.
ಈಗ ಮತ್ತೊಂದು ವಿಚಾರ ಏನು ಅಂತ ಹೇಳಿದ್ರೆ, ಹಕೀಂ ಅವರು ಇವರು ಶಾಸಕ ಅಶೋಕ್ ರೈಗಳು ಈಗ ಬಿಜೆಪಿಯಿಂದ ಕಾಂಗ್ರೆಸ್ಗೆ ಬಂದಿದ್ದಾರೆ ಅನ್ನುವಂಥ ಕಾರಣಕ್ಕೆ ಈ ರೀತಿಯ ಮಾತುಗಳನ್ನ ಆಡ್ತಾ ಇದ್ದಾರೆ ಅನ್ನುವಂತಹ ಅಭಿಪ್ರಾಯ ವ್ಯಕ್ತ ಆಗ್ತಾ ಇದೆ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತಾವು ಏನ್ ಸ್ಪಷ್ಟನೆಯನ್ನು ಕೊಡ್ತೀರಿ?
ಮಾಜಿ ಶಾಸಕಿ ಶಕುಂತಲ ಶೆಟ್ಟಿ ಅವರು ಬಿಜೆಪಿಯಿಂದ ಬಂದವರು ತಾನೆ, ನಾವೇನು ಅವರನ್ನ ಅವರೊಟ್ಟಿಗೆ ಇವತ್ತಿನ ತಾರೀಕಿಗೆ ನಾವು ಕೆಲಸ ಮಾಡ್ಲಿಲ್ಲವಾ? ನಾವೇನು ಶಾಸಕ ಶಕುಂತಲ ಶೆಟ್ಟಿ ವಿರುದ್ಧ ಮಾತನಾಡಿದವ? ಇಂದಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಎನ್ ಡಿ ವಿಶ್ವನಾಥ್ ಬಿಜೆಪಿಯಿಂದ ಬಂದವರಲ್ಲ, ನಾವೇನು ಅವರ ವಿರುದ್ಧ ಮಾತನಾಡಿದವ? ಅದು ಇವರದ್ದು ಎಡ್ಡತನ. ಹಾ, ಅವರು ಇವರ ಎಡ್ಡತನ. ಇವರು ಈ ತರ ಹೇಳಿ ನನ್ ಅವರು ಅವರ ಕಮ್ಯುನಿಟಿನ ಬೆಂಬಲ ಪಡೀಲಿಕ್ಕೋಸ್ಕರ ಈ ತರ ಮಾಡಿದವರು.
ಈಗ ಮುಸ್ಲಿಮರ ವಿಚಾರ ಇಲ್ಲಿ ಅಂದ್ರೆ ಏನು ತಡೆಯನ್ನ ಒಡ್ಡಿದ್ರು ಶಾಸಕರು, ಯಾಕೆ ಈ ರೀತಿಯ ಮಾತುಗಳು ಬರೋದಕ್ಕೆ ಕಾರಣ ಆಯಿತು ಹಕೀಂ ಅವರೇ?
ಇವರು ಶಾಸಕರಾದ ನಂತರ ಯಾವುದೇ ಒಂದು ಕೋಟದಲ್ಲಿ ಅಲ್ಪಸಂಖ್ಯಾತರನ್ನು ನೇಮಕ ಮಾಡ್ಲಿಕ್ಕೆ ಬಿಡುದಿಲ್ಲ, ಮುಸಲ್ಮಾನರನ್ನೇ ಕೂಡ. ಈ ಕೂಡ ಅಧ್ಯಕ್ಷರು ಮಾಡ್ಲಿಕ್ಕೆ ಯಾರ ಅವರ ಬೆಂಬಲಿಗರನ್ನು ಒಬ್ಬರನ್ನು ಮಾಡಿದ್ರು. ಆ ಬೆಂಬಲಿಗ ಅವರ ಬೆಂಬಲಿಗರನ್ನು ಒಬ್ಬರನ್ನು ಮಾಡಿದಾಗ ಏನೋ ಕೆಲಸ ಮಾಡ್ಲಿಕ್ಕೆ ಅವರಿಗೆ ಇವರ ಒತ್ತಡ ಹಾಕಿದ್ರು ಶಾಸಕರು. ಈ ಕೆಲಸ ನನ್ನಿಂದ ಮಾಡಿದ್ರೆ, ನಾನು ಮಾಡಿದ್ರೆ ನಾನು ಜೈಲಿಗೆ ಹೋಗ್ಬೇಕಾಗ್ಬೋದು, ನಾನು ಇದು ಮಾಡುದಿಲ್ಲ ಅಂತ ಹೇಳಿ ಅವರು ಶಾಸಕರಿಗೆ ನೇರವಾಗಿ ಹೇಳಿದ್ರು. ಶಾಸಕರು ನಿನ್ನನ್ನು ನಾನು ಕೂರಿಸಿದ್ದು, ನಾನು ಹೇಳಿದ ಕೆಲಸ ಮಾಡು ಅಂತ ಹೇಳಿ ಅವರು ಒತ್ತಡ ಹಾಕಿದ್ರು. ಅವರು ಮಾಡೋದು ರಾಜೀನಾಮೆ ಕೊಟ್ಟು ಹೋದ್ರು, ನನಗೆ ಬದುಕು ಮುಖ್ಯ ಅಂತ ಹೇಳಿ. ಆರು ಏಳು ತಿಂಗಳಿಂದ ಅದು ಕೂಡ ಅಧ್ಯಕ್ಷ ಸ್ಥಾನ ಖಾಲಿ ಇತ್ತು. ನಾವು ಎಲ್ಲರೂ ಹೇಳಿದೇನಂತ ಪಕ್ಷದ ಗಮನಕ್ಕೆ ಮತ್ತು ಎಲ್ಲರ ಹೈಕಮಾಂಡ್ ಗಮನಕ್ಕೆ ತಂದಿದ್ದು, ಇಲ್ಲಿ ಅಲ್ಪಸಂಖ್ಯಾತರಿಗೆ ಕೊಡಿ, ಅಲ್ಪಸಂಖ್ಯಾತರು ಮುಸಲ್ಮಾನರು ಓಟ್ ಹಾಕಿದ ಕಾರಣ ಇವರು ಶಾಸಕರಾಗಿದ್ದು. ಇಲ್ಲಿ ಅಲ್ಪಸಂಖ್ಯಾತರಿಗೆ ಅಂತ ಹೇಳಿ ಮುಸಲ್ಮಾನರದೇ ಒಂದು ಪಕ್ಷ ಅಂತ ಹೇಳಿ ಎಸ್ ಸಿ ಇದೆ. ಒಂದು ಐದಾರು ಪರ್ಸೆಂಟ್ ಜನರು ಉಲ್ಟ ನಿಂತಿರುವ ಇಲ್ಲಿ ಗೆಲ್ಲಿಕ್ಕೆ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆ ಎಲ್ಲ ಗೆಲ್ಲಿಕ್ಕೆ ಕಷ್ಟ ಆಗ್ತದೆ. ನೀವು ಮುಸಲ್ಮಾನ ಅಲ್ಪಸಂಖ್ಯಾತರಿಗೆ ಯಾರಿಗೆ ಬೇಕಾದ್ರೆ ಕೊಡಿ, ಇವನಿಗೆ ಕೊಡಿ ಅಂತ ನಾವು ಹೇಳುದಿಲ್ಲ ಅಂತ ನಾವು ಇದೆಲ್ಲ ಹೇಳಿದೆ ಅವರಿಗೆ. ಆಯ್ತು, ಕೊಡುವ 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 ಅಂತ ಹೇಳಿ ಗ್ರಾಮ ಪಂಚಾಯತಿಯಲ್ಲಿ ಇರುವಂತ ಕೊಲ್ತಿಗೆ ಗ್ರಾಮ ಪಂಚಾಯತಿಯಲ್ಲಿ ಇರುವಂತ ವ್ಯಕ್ತಿಗಳನ್ನು ಕೂಡ ನಗರ ಪ್ರಾಧಿಕಾರ ಅಧ್ಯಕ್ಷರಾಗಿ ಮಾಡಿದ್ದಾರೆ. ಅವರಿಗೆ ನಗರದಲ್ಲಿ ಎಷ್ಟು ವಾರ್ಡ್ ಇದೆ, ಎಷ್ಟು ಬೂತ್ ಇದೆ ಅಂತ ನಿಮ್ಮ ಮಾಹಿತಿ ಇಲ್ಲ. ಅವರನ್ನು ಕೂರಿಸಿದ್ದಾರೆ. ಯಾಕೆಂದ್ರೆ ಇಲ್ಲಿ ನಮ್ಮಂತವರನ್ನು, ನಮ್ಮ ಕಮ್ಯುನಿಟಿನವರನ್ನ, ಯಾರನ್ನ ಒಳ್ಳೆ ವ್ಯಕ್ತಿಯನ್ನು, ಸ್ಟ್ರಾಂಗ್ ಇದ್ದ ವ್ಯಕ್ತಿಗಳನ್ನು ಕೂರಿಸಿದರೆ ಇವರಿಗೆ ಎದುರಿಸಿ ಬೆದರಿಸಿಯಲ್ಲಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಉಂಟಾ ಮಾಡಿಸ್ಲಿಕ್ಕೆ? ಈ ಎಂತ ಗೊತ್ತಿಲ್ಲದವರನ್ನು ಶಾಸಕರ ಹೇಳಿದನ್ನೇ ಇವರು ಮಾಡ್ಬೇಕು ತಾನೆ. ಇವರ ರಿಯಲ್ ಎಸ್ಟೇಟ್ ಉದ್ಯಮ ಅಲ್ಲ, ಇವರು ಅಲ್ಲಿ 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 ಜಾಗ ಇರ್ಬೋದು, ಇವರಿಗೆ ಕೆಲಸ ಮಾಡಿಸ್ಬೇಕು ತಾನೆ. ನಮ್ಗೆ ವೈಯಕ್ತಿಕವಾಗಿ ಅವರ ಮೇಲೆ ಇನ್ನೂ ಕೋಪ ಇಲ್ಲ. ಅವರ ಈ ವರ್ತನೆ ಸರಿ ಇಲ್ಲ, ಅವರು ಸರಿಯಾಗ್ಬೇಕು. ಅವರು ಸರಿ ಕಾರ್ಯರು, ಜನರ ಬದುಕಿನ ಬಗ್ಗೆ ಚರ್ಚೆ ಮಾಡಬೇಕು, ಬದುಕಿನ ಬಗ್ಗೆ ಕೆಲಸ ಮಾಡಬೇಕು, ಸುಳ್ಳು ಹೇಳಬಾರದು. ಪುತ್ತೂರಿಗೆ ಬಂದು election ಗೆದ್ದ ಮರುದಿವಸ ಇಲ್ಲಿ ನಳಿನ್ ಕುಮಾರ್ ಕಟೀಲ್ ಮತ್ತು ಡಿ ವಿ ಸದಾನಂದ ಗೌಡರ ಭಾವಚಿತ್ರಕ್ಕೆ ಚಪ್ಪಲಾರ ಹಾಕಿದ್ರು. ಚಪ್ಪಲಾರ ಹಾಕಿದ ಕೂಡಲೇ ಇಡೀ ಬಿಜೆಪಿ ಎಲ್ಲರೂ ಪ್ರತಿಭಟನೆ ಮಾಡಿದ್ರು, ಆರೋಪಿಗಳನ್ನು ಬಂಧಿಸಬೇಕಂತ ಹೇಳಿ. ಈ ಪೊಲೀಸ್ನವರು ಏನ್ ಮಾಡಿದ್ರು, ಕಣ್ಣಿಗೆ ಎಣ್ಣೆ ಹಾಕಿ ರಾತ್ರಿಯಿಂದ ಸ್ವಲ್ಪ ಬೆಳಿಗ್ಗೆ ಆಗುವ ತನಕ ಈ ಆರೋಪಿಗಳನ್ನು ಬಂಧಿಸಿದ್ರು. ಬಂಧಿಸಿದ ಕೂಡಲೇ ಇವರದ ನೇರ ಉಲ್ಟ ಶಾಸಕರದು ಆ ಡಿ ಎಸ್ ಪಿ ಸಂಗತಿ ಮಾಡಿಸಿದ್ರು. ಆ ಪುತ್ತಿಲ ಪರಿವಾರದವರನ್ನು ಬಂಧಿಸಿದ್ರು. ಇವರ ಪುತ್ತಿಲ ಪರಿವಾರದವರ ಬಗ್ಗೆ ಮಾತಾಡಲಿಕ್ಕೆ ಯಾಕೆ ಹೋಗುದು? ಇಲ್ಲಿ ಪುತ್ತೂರು ಬೈಪಾಸ್ ಅಲ್ಲಿ ಒಂದು ಆಟೋ ರಿಕ್ಷಾದಲ್ಲಿ ಎರಡು ಜನ ಹೆಣ್ಣು ಮಕ್ಕಳು ಒಂದು ದನವನ್ನು ಕರ್ಕೊಂಡು, ದನದ ಇದನ್ನು ಕರ್ಕೊಂಡು ಹೋಗ್ತಾರಂತೆ ಆರೋಪದಲ್ಲಿ ಬಜರಂಗ ದಳದವರು ನಿಲ್ಲಿಸಿದ್ರು. ನಿಲ್ಲಿಸಿದಾಗ ನಮ್ಮ ಸಂಬಂಧಪಟ್ಟವರು ಶಾಸಕರಿಗೆ ಗಮನ ತಂದ್ರು. ಶಾಸಕರಿಗೆ ಒತ್ತಡ ಹಾಕಿ, ಪೊಲೀಸ್ ಇಲಾಖೆ ಒತ್ತಡ ಹಾಕಿ ಆ ಹೆಣ್ಣು ಮಕ್ಕಳನ್ನು ಜೈಲಿಗೆ ಕಳಿಸುದು ಬೇಡ ಅಂತ ಹೇಳ್ಬೋದಿತ್ತು, ಬುರ್ಕದಾರಿಯನ್ನು. ಅದು ಹೇಳಿಲ್ಲ. ಆ ಜೈಲಿಗೆ ಹಾಕಿ ಬಿಡ್ಲೆ ಅಂತ ಹೇಳಿ ಒತ್ತಡ ಹಾಕಿದ್ರು ಪೊಲೀಸ್ ಇಲಾಖೆಗೆ. ಇವರಿಗೆ ನಮ್ಮ ಕಮ್ಯುನಿಟಿನ ಮೇಲೆ ಪ್ರೀತಿ ಒಂದು ಚೂರಾಗಿದೆ, ಆ ಹೆಣ್ಣು ಮಕ್ಕಳು ಬುರ್ಕದಾರಿಯನ್ನು ಜೈಲಿಗೆ ಹಾಕಿಸುವ ಅಗತ್ಯ ಇಲ್ಲ ಆಯ್ತಲ್ಲ. ಅಲ್ಲಿ ರಿಕ್ಷಾ ಡ್ರೈವರ್ ಅನ್ನು ಹಾಕ್ಬೇಕಿತ್ತಲ್ಲ, ರಿಕ್ಷಾ ಡ್ರೈವರ್ ಅಲ್ಲ ಎತ್ಕೊಂಡು ಹೋಗೋದು. ನಿರಂತರ ಮುಸ್ಲಿಮರ ವಿರುದ್ಧ ಕಾರ್ಯ ಮಾಡ್ತಾ ಇರುವುದು ಇದು ನಮ್ಗೆ ಸಹಿಸಲಿಕ್ಕೆ ಸಾಧ್ಯ ಆಗುದಿಲ್ಲ. ಜನಪ್ರತಿನಿಧಿ ಅಂತ ಹೇಳಿದ್ರೆ ಎಲ್ಲರ ಬದುಕಿನ ಬಗ್ಗೆ ಮಾತಾಡಬೇಕು, ಎಲ್ಲಾ ಕಮ್ಯುನಿಟಿನ ಬಗ್ಗೆ ಮಾತಾಡಬೇಕು. ಅವನು ಓಟ್ ಅವನಿಗೆ ಒಂದು ಕಮ್ಯುನಿಟಿ ಹಾಕಿದ್ರು ಎಲ್ಲರ ಭವಿಷ್ಯದ ಬಗ್ಗೆ ಅವನು ಮಾತಾಡಬೇಕು, ಮಾಡುದಿಲ್ಲ.
ಈಗ ಪ್ರಮುಖವಾಗಿ ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ನಿಮಗೆ ಪೊಲೀಸ್ ಠಾಣೆಯಲ್ಲಿ ದೌರ್ಜನ್ಯ ಆಗಿದೆ ಅಂತ ಹೇಳ್ಕೊಂಡು, ಜೊತೆಗೆ ಇನ್ನೊಂದು ಎನ್ಕೌಂಟರ್ ಮಾಡೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ರು ಅನ್ನುವಂಥ ಒಂದು ವಿಚಾರಗಳು ತಾವೇ ವ್ಯಕ್ತಪಡಿಸ್ತೀರಿ. ಯಾಕೆ ಈ ರೀತಿಯ ಅನುಮಾನ ಬಂತು, ಇದ್ರ ಬಗ್ಗೆ ಏನು ಹೇಳ್ತೀರಿ ಹಕೀಂ ಅವರೇ? ಧ್ವನಿ ಕೇಳಿಸ್ತಾ ಇದೆಯಾ?
ಕಡೆ ಕರ್ಕೊಂಡು ಹೋಗುವ ಅವಶ್ಯಕತೆ ಏನಿತ್ತು? ನನ್ನ ಮೇಲೆ ಸೆಕ್ಷನ್ ಆಗಿದೆ.
ಹ್ಮ್ ಎಸ್, ಈಗ ಅದೇ ಎನ್ಕೌಂಟರ್ ವಿಚಾರ ಮತ್ತೊಂದು ನಿಮ್ಗೆ ದೌರ್ಜನ್ಯ ಆಗಿದೆ ಅಂತೇಳಿ, ಅದಕ್ಕೆ ಪ್ರತಿಕ್ರಿಯೆ ಏನು ಕೊಡ್ತೀರಿ ಅಂತೇಳಿ?
ಎಫ್ I R ಮಾಡಿದ್ವಿ.
ಹ್ಮ್
ಯಾರ್ಯಾರಿಗೆ ಕರ್ಕೊಂಡು ಹೋಗುವ ಅವಶ್ಯಕತೆ ಇತ್ತು?
ಎಸ್ ಸರ್, ತಮ್ಮ ಧ್ವನಿ ಕೇಳಿಸ್ತಾ ಇಲ್ಲ, ನೆಟ್ವರ್ಕ್ ಇರೋ ಕಡೆ ಬಂದು ಮಾತಾಡಿ.
ಅಲ್ಲ,
ಹಾ, ಓಕೆ, ಕೇಳ್ತಾ ಇದೆ, ಹೇಳಿ ಹೇಳಿ.
ನನ್ನ ಮೇಲೆ ನನ್ನ ಮೇಲೆ ಎಫ್ I R ಆಗಿದೆ.
ಹ್ಮ್ ಹ್ಮ್ ಓಕೆ.
ಪೊಲೀಸ್ನವರು ನನಗೆ ಪೊಲೀಸ್ ಸ್ಟೇಷನ್ಗೆ ಕರೆದ್ರು, ನಿನ್ನ ಮೇಲೆ ಈ ತರ ಆರೋಪ ಇದೆ, ನಿನ್ನ ಮೇಲೆ ಎಫ್ I R ಆಗಿದೆ, ಬೇಲ್ ತೆಗಿಬೇಕಂತ ಬೇಲೆ ಬೇಲೆ ಸೆಕ್ಷನ್ ಸ್ಟೇಷನ್ ಬೇಲೆ ಕೊಟ್ಟು ನನಗೆ ಕಳಿಸಬಹುದಿತ್ತು.
ಹ್ಮ್ ಹ್ಮ್
ಅದನ್ನು ಬಿಟ್ಟು ಇವರು ನನ್ನ ಕಾರಲ್ಲಿ ಕೂರಿಸಿ, ನನ್ನ ಕಾರಲ್ಲಿ ಒಂದು ಎ ಎಸ್ ಅನ್ನು ಕೂರಿಸಿ, ಎದುರಿಂದ ಎರಡು ಜೀಪು, ಹಿಂದಿಂದ ಒಂದು ಜೀಪು ಕರ್ಕೊಂಡು mangaluru ರೋಡಿಗೆ ಕರ್ಕೊಂಡು ಹೋಗುವ ಅವಶ್ಯಕತೆ ಏನಿತ್ತು?
ಹ್ಮ್ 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 ಹ್ಮ್
ಒಂದು ವೇಳೆ ಹೈಯರ್ ಆಫೀಸ್ ಹತ್ರ ಕರ್ಕೊಂಡು ಹೋಗುದಾದ್ರೆ ಒಂದು ಇನ್ಸ್ಪೆಕ್ಟರ್ ಯಾರಾದ್ರೂ ನನ್ನ ಕಾರಲ್ಲಿ ಕೂತ್ಕೊಳ್ಬೇಕು, ಎಸ್ I ಹೇಗೆ ಇದ್ದಾರೆ ಕಾರಲ್ಲಿ.
ಹ್ಮ್
ಈ ಮೂರು ಮೂರು ಒಂದು ಟ್ರಾಫಿಕ್ ಪೊಲೀಸಿನ ಜೀಪ್, ಒಂದು ಇನ್ಸ್ಪೆಕ್ಟರ್ ಜೀಪ್, ಒಂದು ಸಬ್ ಇನ್ಸ್ಪೆಕ್ಟರ್ ಜೀಪ್ ಅಲ್ಲಿ ಕರ್ಕೊಂಡು ಹೋಗುದಾದ್ರೆ ನಮ್ಗೆ ಏನು ನಾವೇನು ಅಷ್ಟು ನಮ್ಗೆ ಇದಿಲ್ಲವಾ? ನಮ್ಗೆ ಗೊತ್ತಾಗ್ತದಲ್ಲ ಏನ್ ಮಾಡ್ಲಿಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಯಾಕಂದ್ರೆ ಶಾಸಕರ ಹಿಂದಿನ ಇತಿಹಾಸ ತಕೊಂಡು ಹೋದ್ರೆ ತುಂಬಾ ಈ ತರ ಮಾಡಿಸಿದ್ದಾರೆ ಅಂತ ನಮ್ಮ ಗಮನಕ್ಕಿದೆ.
ಹ್ಮ್ ಹ್ಮ್
ಏನಾದ್ರೂ ಇಲ್ಲಿ ಆಗಿದಲ್ಲ, ಮೊನ್ನೆ ನೋಡಿ ತಮಿಳ್ನಾಡಿಂದ ಏನಲ್ವ ಬ್ಯಾಂಕ್ ದರೋಡೆ ಮಾಡಿದ ಮಾಡಿದವರನ್ನು ಕರ್ಕೊಂಡು ಬಂದ್ರು, ಅವರು ತಪ್ಪಿಸಿದ್ರು ಅಂತೇಳಿ ಅವರಿಗೆ ಶೂಟ್ ಔಟ್ ಮಾಡಿದ್ರು. ಇದೇ ತರ ನಾನು ತಪ್ಪಿಸಿದೆ, ನಾನು ಪೊಲೀಸ್ನವರಿಗೆ ಎಲ್ಲ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟಂತ ಶೂಟ್ ಮಾಡಬಾರದು ಅಂತ ಏನುಂಟ ಇವರಿಗೆ?
ಹ್ಮ್ ಹ್ಮ್
ಆ ತರ ಮಾಡಿದ್ರೆ ನನ್ನ ಭವಿಷ್ಯ ಹೋಯ್ತಲ್ಲ.
ಹ್ಮ್
ಅದನ್ನು ನಾನು ಸ್ಪೀಕರ್ ಅವರ ಆಪ್ತರವರ ಗಮನಕ್ಕೆ ತಂದೆ.
ಹ್ಮ್
ತಂದ ಕೂಡಲೇ ಇವರ ಪ್ಲಾನ್ ತಿರುಗಿತ್ತು, ಮತ್ತೆ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಬಂದರು.
ಹ್ಮ್ ಹ್ಮ್ ಹ್ಮ್
ಹಾಗೆ ನಾವು ಏನಂತ ಭಾವಿಸ್ಬೇಕು ನೀವು ಹೇಳಿ?
ಹ್ಮ್ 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 ಈಗ ಈ ಇಷ್ಟೆಲ್ಲ ಬೆಳವಣಿಗೆಗಳ ಬಗ್ಗೆ ತಾವು ಪ್ರಸ್ತಾಪವನ್ನ ಮಾಡಿದ್ರಿ. ಆ, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ನ ಹಿರಿಯ ಮುಖಂಡರ ಜೊತೆ ಚರ್ಚೆಯನ್ನ ಮಾಡಿದ್ರೆ, ಅವರ ಗಮನಕ್ಕೆ ಈ ವಿಚಾರವನ್ನ ತಂದ್ರೆ, ಯಾಕಂತ ಹೇಳಿದ್ರೆ ಈಗಾಗಲೇ ನೀವು ಸ್ಪೀಕರ್ ಯು ಟಿ ಖಾದರ್ ಬಳಿ ಹೇಳಿದ್ದೀರಿ, ಸೊ ಅದನ್ನ ಬಿಟ್ಟು ಬೇರೆ ಯಾರ ಜೊತೆಗೆ ಅದು ಚರ್ಚೆಯನ್ನ ಮಾಡಿದ್ರೆ ಹೇಗೆ?
ನಮ್ಮ ಸಮುದಾಯದ ನಾಯಕರು ಜಿಲ್ಲಾಧ್ಯಕ್ಷರ ಹರೀಶ್ ಕುಮಾರ್ ಹತ್ರ ಸರ್ ಹತ್ರ ಚರ್ಚೆ ಮಾಡಿದ್ದಾರೆ, ಆ ಸಲೀಂ ಅಹಮದ್ ಸರ್ ಹತ್ರ ಚರ್ಚೆ ಮಾಡಿದ್ದಾರೆ, ಮಂಜುನಾಥ್ ಭಂಡಾರಿ ಅವರು ಕೆಪಿಸಿಸಿ ಕಾರ್ಯಾಧ್ಯಕ್ಷರ ಅವರ ಹತ್ರ ಚರ್ಚೆ ಮಾಡಿದ್ದಾರೆ.
ಹ್ಮ್ ಹ್ಮ್ ಓಕೆ. ಹ್ಮ್.
ಇಲ್ಲಿ ಎಲ್ಲ ಪುತ್ತೂರಿನ ಕಾಂಗ್ರೆಸ್ ನಾಯಕರು ಈ ashokrai ಮಾಡಿದ ತೀರ್ಮಾನ ತಪ್ಪು, ಬ್ಲಾಕ್ ಕಾಂಗ್ರೆಸ್ ಏನು ತೀರ್ಮಾನ ಮಾಡಿ ಕಂಪ್ಲೇಂಟ್ ಕೊಟ್ಟಿದ್ದು ತಪ್ಪು ಅಂತ ಹೇಳಿ ಬಂದಿದ್ದಾರೆ. ಈಗ ನಮ್ಮನ್ನು ಅದು ಸರಿ ಮಾಡುವ ಕೇಸನ್ನು ಹಿಂಪಡೆಯುವ ಅಂತ ಹೇಳಿ ಚರ್ಚೆ ಮಾಡ್ತಾ ಇದ್ದಾರೆ. ನಾನು ಕೇಸನ್ನು ಹಿಂಪಡೀಲಿಕ್ಕೆ ನಾನು ಕೂಡ ಒಪ್ಪುದಿಲ್ಲ, ನಾನು ಕಾನೂನು ಹೋರಾಟ ಮಾಡ್ತೇನೆ.
ಸೊ ಎಲ್ಲಿಯವರೆಗೆ ಹೋರಾಟವನ್ನ ಮಾಡ್ತೀರಿ? ನ್ಯಾಯ ಸಿಗುತ್ತ ಸಿಗುವಂತ ಭರವಸೆ ಇದೆಯಾ ಹಕೀಂ ಅವರೇ?
ನನಗೆ ನ್ಯಾಯ ಸಿಗ್ತದೆ. ನಾನು ಕಾನೂನು ವಿರುದ್ಧ ಚಟುವಟಿಕೆ ಮಾಡಲಿಲ್ಲ, ನಾನು ಯಾರನ್ನು ಕೊಲ್ಲಿಲ್ಲ, ಯಾರನ್ನು ಅತ್ಯಾಚಾರ ಮಾಡ್ಲಿಲ್ಲ, ನಾನು ದರೋಡೆ ಮಾಡ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ನನ್ನ ಸಮಾಜ ಸಮುದಾಯದ ಪರವಾಗಿ ನಾನು ವಾಯ್ಸ್ ಹಾಕಿದೆ ಪಕ್ಷದ ನಾಯಕರಿಗೆ.
ಓಕೆ.
ಅದೇ ವಾಯ್ಸ್ ಅನ್ನು ಇಟ್ಟು ಇವರಿಗೆ ನನ್ನ ಮೇಲೆ ಬೇರೆ ಏನಾದರೂ ಆರೋಪ ಉಂಟಾ? ಆ ಆಧಾರದಲ್ಲಿ ಕಂಪ್ಲೇಂಟ್ ಮಾಡಿದಾರ?
ಹ್ಮ್ ಹ್ಮ್
ನೀವು ಮಾಧ್ಯಮದವರು, ನೀವು ಪೊಲೀಸ್ ಇಲಾಖೆ ಹತ್ರ ಕೇಳಿ ಏನು ಆರೋಪ ಅವರ ಮೇಲೆ ಇದೆ, ಏನು ಆರೋಪದ ಅಡಿಯಲ್ಲಿ ಅವರ ಮೇಲೆ ನೀವು ಬಂಧಿಸಿದ್ರಿ ಕೇಳಿ.
ಹ್ಮ್ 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 ಎಸ್ ಎಸ್ ಖಂಡಿತ ಖಂಡಿತ.
ಸ್ವತಂತ್ರರು ನೀವು.
ಎಸ್, ನೋಡೋಣ ಹಕೀಂ ಅವರೇ, ಏನು ವಿಚಾರ ಮುಂದುವರಿಯುತ್ತೆ, ಯಾವ ತಾವು ಯಾವ ರೀತಿ ಹೋರಾಟವನ್ನು ಮುಂದುವರಿಸ್ತೀರಿ, ನ್ಯಾಯ ಯಾವ ಹೇಗೆ ಸಿಗುತ್ತೆ ಅನ್ನೋದರ ಬಗ್ಗೆ ಕೂಡ ನಾವು ಮಾತನಾಡ್ತಾ ಹೋಗೋಣ. ಎಸ್, ಇಷ್ಟೊತ್ತು uplus ಜೊತೆಗೆ ಮಾತನಾಡಿ ಧನ್ಯವಾದ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ uplus TV. ಇದು ಹೊಸತನದ ಸಂಕಲನ.
S D M multi speciality hospital Ujire ಅಪಘಾತ ಮತ್ತು ತುರ್ತು ಚಿಕಿತ್ಸಾ ಘಟಕ, ತೀವ್ರ ನಿಗಾ ಘಟಕ, ಸುಸಜ್ಜಿತ ಹವಾನಿಯಂತ್ರಿತ ಶಸ್ತ್ರಚಿಕಿತ್ಸಾ ಕೊಠಡಿ ಹಾಗೂ ಹೆರಿಗೆ ಕೊಠಡಿಗಳು, ನವಜಾತ ಶಿಶು ತೀವ್ರ ನಿಗಾ ಘಟಕ, ಔಷಧಾಲಯ, ಡಯಾಗ್ನಾಸ್ಟಿಕ್ ಸೌಲಭ್ಯಗಳಾದ ಅತ್ಯಾಧುನಿಕ ಮೆಡಿಕಲ್ ಲ್ಯಾಬೊರೇಟರಿ, ಸುಸಜ್ಜಿತ ಆಧುನಿಕ ಸೇವಾ ಸೌಲಭ್ಯವನ್ನು ಒಳಗೊಂಡ ಡಯಾಲಿಸಿಸ್ ಸೆಂಟರ್, ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿರುವ thirty two slice C T scanning, X-ray, ಹೃದಯ ರೋಗಿಗಳಿಗೆ ಟಿಎಂಟಿ ಟೆಸ್ಟ್ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಲಭ್ಯ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ujire. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.